ಬಹಳ ವರ್ಷಗಳ ಹಿಂದೆ ಭಾರತದ ಪವಿತ್ರ ಅರಣ್ಯಗಳಲ್ಲಿ ಋಷಿ ಉದ್ದಾಲಕ ಆರುಣಿ ವಾಸಿಸುತ್ತಿದ್ದರು. ಅವರ ಮಗನ ಹೆಸರು ಶ್ವೇತಕೇತು. ಹನ್ನೆರಡು ವರ್ಷಗಳ ವೇದಾಧ್ಯಯನ ಮುಗಿಸಿ ಶ್ವೇತಕೇತು ಮನೆಗೆ ಮರಳಿದ. ಆದರೆ ಅವನಲ್ಲಿ ಗರ್ವ ಹೆಚ್ಚಾಗಿತ್ತು. ಇದನ್ನು ಉದ್ದಾಲಕ ಆರುಣಿ ಗಮನಿಸಿದ. ತಂದೆ ಉದ್ದಾಲಕನು ಮಗನಾದ ಶ್ವೇತಕೇತುವನ್ನು ಹತ್ತಿರಕ್ಕೆ ಕರೆದು ಕೇಳಿದನು, ಮಗನೇ, ನೀನು ಅನೇಕ ಮಂತ್ರಗಳನ್ನು ಕಲಿತೆಯಾದರೂ ಎಲ್ಲವನ್ನೂ ತಿಳಿಯುವ ಒಂದು ತತ್ವವನ್ನು ತಿಳಿದಿದ್ದೀಯಾ? ಇದನ್ನು ಕೇಳಿದ ಶ್ವೇತಕೇತು ಅಚ್ಚರಿಯಿಂದ ನಿಂತ. ಮೊದಲ ಪಾಠ, ಮಣ್ಣು ಮಡಕೆ. ಉದ್ದಾಲಕ ಹೇಳಿದನು, ಮಣ್ಣನ್ನು ತಿಳಿದರೆ ಮಡಕೆ, ಪಾತ್ರೆ ಎಲ್ಲವೂ ತಿಳಿದಂತೆಯೇ. ಏಕೆಂದರೆ ಅವು ಹೆಸರು ರೂಪ ಮಾತ್ರ. ಹಾಗೆಯೇ ಸಕಲ ಜಗತ್ತೂ ಆಧಾರವಾಗಿರುವ ಒಂದು ತತ್ವವಿದೆ. ಎರಡನೇ ಪಾಠ, ಉಪ್ಪು ಮತ್ತು ನೀರು. ಉದ್ದಾಲಕನು ನೀರಿನಲ್ಲಿ ಉಪ್ಪನ್ನು ಕರಗಿಸಿದನು. ಉಪ್ಪು ಕಾಣಿಸದೇ ಹೋಯಿತು, ಆದರೆ ಉಪ್ಪಿನ ರುಚಿ ಮಾತ್ರ ಹೋಗಲಿಲ್ಲ. ಅದೇ ರೀತಿ ಆತ್ಮನು ಕಣ್ಣಿಗೆ ಕಾಣುವುದಿಲ್ಲ, ಆದರೆ ದೇಹವೆಲ್ಲ ಆತ್ಮನಿಂದಲೇ ತುಂಬಿರುತ್ತದೆ. ಮೂರನೇ ಪಾಠ, ಆಲದ ಬೀಜ. ಉದ್ದಾಲಕನು ಶ್ವೇತಕೇತುವಿಗೆ ಆಲದ ಬೀಜವನ್ನು ಕೊಟ್ಟು ಒಡೆಯಲು ಹೇಳಿದನು. ತಂದೆಯ ಮಾತಿನಂತೆ ಶ್ವೇತಕೇತುವು ಆಲದ ಬೀಜವನ್ನು ಒಡೆದನು. ಉದ್ದಾಲಕನು ಮಗನಿಗೆ ಕೇಳುತ್ತಾನೆ, ಆಲದ ಬೀಜದ ಒಳಗೆ ನೀನು ಏನು ನೋಡಿದೆ? ಅದಕ್ಕೆ ಶ್ವೇತಕೇತುವು, ಏನನ್ನೂ ನೋಡಲಿಲ್ಲ, ಒಳಗಡೆ ಏನೂ ಇಲ್ಲ ಎಂದು ಹೇಳಿದನು. ಅದಕ್ಕೆ ಉದ್ದಾಲಕನು ಉತ್ತರಿಸುತ್ತಾನೆ, ಆ ಅಣುಮಾತ್ರದಿಂದ ಭವ್ಯವಾದ ಆಲದ ಮರ ಹುಟ್ಟುತ್ತದೆ. ಹಾಗೆಯೇ ಅಸ್ಪೃಷ್ಟವಾದ ಸತ್ಯದಿಂದಲೇ ಎಲ್ಲವೂ ಹುಟ್ಟಿದೆ. ಶ್ವೇತಕೇತು, ನೀನು ಸದಾ ಭಗವಂತನಿಗೆ ಅವಲಂಬಿತನಾಗಿರುವೆ. ಶ್ವೇತಕೇತು ಅರ್ಥ ಮಾಡಿಕೊಂಡನು, ನಿಜವಾದ ಜ್ಞಾನ ಎಂದರೆ ಗರ್ವವಲ್ಲ, ಅದು ಭಗವಂತನಿಗೆ ಶಾಶ್ವತವಾದ ಸಂಬಂಧವನ್ನು ತಿಳಿದುಕೊಳ್ಳುವುದು.